ಮೀಕ ಆರು ಎಂಟರ ಪ್ರಕಾರ ಕರ್ತನು ನಮ್ಮಿಂದ ನಿರೀಕ್ಷಿಸುವುದೇನು? ಪಾಯಿಂಟ್ ನಂಬರ್ ಎ ನ್ಯಾಯ, ದಯೆ, ನಮ್ರತೆ. ಬಿ ನಮ್ಮ ಚೊಚ್ಚಲ ಮಕ್ಕಳ ಶುದ್ಧೀಕರಣ. ಸಿ ನಮ್ಮ ದಶಾಂಶಗಳು ಮತ್ತು ಕಾಣಿಕೆ. ಡಿ ನಮ್ಮನ್ನು ರಕ್ತಸಾಕ್ಷಿಯಾಗಿ ಅರ್ಪಿಸುವುದು. ಸರಿಯಾದ ಉತ್ತರ ಎ ನ್ಯಾಯ, ದಯೆ, ನಮ್ರತೆ. ನನ್ನ ನಡತೆಯನ್ನು ಶೋಧಿಸಿದೆನು, ನಿನ್ನ ಡ್ಯಾಶ್ ಕಡೆ ತಿರುಗಿಕೊಂಡಿದ್ದೇನೆ. ಪಾಯಿಂಟ್ ನಂಬರ್ ಎ ದಯೆ, ಬಿ ಕಟ್ಟಳೆಗಳ, ಸಿ ರಕ್ಷಣೆ, ಡಿ ನೀತಿವಂತನ. ಸರಿಯಾದ ಉತ್ತರ ಬಿ ಕಟ್ಟಳೆಗಳು. ಮೂರನೆಯ ಪ್ರಶ್ನೆ, ಸ್ವಾಮಿ, ನಾನು ಮೊದಲು ಹೋಗಿ ನನ್ನ ತಂದೆಯ ಉತ್ತರ ಕ್ರಿಯೆಗಳನ್ನು ಮಾಡಿ ಬರುವಂತೆ ನನಗೆ ಅಪ್ಪಣೆಯಾಗಬೇಕು ಅಂದನು. ಆಗ ಯೇಸು ನನ್ನನ್ನು ಹಿಂಬಾಲಿಸು ಎಂದು ಯಾರಿಗೆ ಹೇಳಿದನು? ಪಾಯಿಂಟ್ ನಂಬರ್ ಎ ಪೇತ್ರ, ಬಿ ಯಾಕೋಬ, ಸಿ ಯೋಹಾನ, ಡಿ ಹೆಸರು ಹೇಳಲಾಗಿಲ್ಲ. ಸರಿಯಾದ ಉತ್ತರ ಡಿ ಹೆಸರು ಹೇಳಲಾಗಿಲ್ಲ. ಕೆಟ್ಟ ಕುಮಾರನು ಯಾರ ವಿರುದ್ಧವಾಗಿ ಪಾಪ ಮಾಡಿದನು? ಪಾಯಿಂಟ್ ನಂಬರ್ ಎ ಪರಲೋಕ ಮತ್ತು ಆತನ ತಂದೆಯ ವಿರುದ್ಧವಾಗಿ, ಬಿ ಅವನ ತಂದೆಯ ವಿರುದ್ಧ, ಸಿ ಕರ್ತನ ವಿರುದ್ಧ, ಡಿ ಪ್ರತಿಯೊಬ್ಬನ ವಿರುದ್ಧವಾಗಿ. ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನನ್ನು ನೆನೆಸುವುದಕ್ಕೋಸ್ಕರ ಹೀಗೆ ಮಾಡಿರಿ ಎಂದು ಯೇಸು ಹೇಳಿದಾಗ ಯಾವುದನ್ನು ಸೂಚಿಸಿದನು? Point number A Christmas, B ಪುನರುತ್ಥಾನ, ಸಿ ಈಸ್ಟರ್, ಡಿ ಕಡೇ ಭೋಜನ. ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಆಮೇನ್.